ಮತದಾನದ ಜಾಗೃತಿ. ಪರಿಸರವಾದಿ ಚಂದ್ರಶೇಖರ್ ಅವರು ಮತದಾನದ ಬಗ್ಗೆ ಜಾಗೃತಿ ಮೂಡಿಸುವ ಅರಿವು ಅಭಿಯಾನ ನಡೆಸಿದರು.
ನಮಸ್ಕಾರ, ನಾನು ಪರಿಸರ ಚಂದ್ರಶೇಖರ್. ನಾನು ಇವತ್ತು ಬೆಂಗಳೂರು ನಗರದಾದ್ಯಂತ ಮತದಾನದ ಜಾಗೃತಿಯನ್ನು ಮಾಡ್ತಾ ಇದ್ದೀವಿ. ಮತದಾನ ಅತ್ಯಂತ ಪವಿತ್ರವಾದಂಥದ್ದು ಮತ್ತು ಕರ್ತವ್ಯ ಮತ್ತು ಹಕ್ಕು. ಅದನ್ನು ನಾವು ಚಲಾವಣೆ ಮಾಡಬೇಕು. ಮತದಾನ ನಿಮಗೆ 5 ವರ್ಷಕ್ಕೆ ಒಮ್ಮೆ ಸಿಗ್ತಕ್ಕಂಥ ಈ ಒಂದು ಸದಾವಕಾಶವನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಉತ್ತಮ ಜನನಾಯಕನ ಆಯ್ಕೆ ಮಾಡ್ತಕ್ಕಂಥ ಒಂದು ಅವಕಾಶ, ದಯವಿಟ್ಟು ಸರಿಯಾಗಿ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ. ಈ ಮತದಾನ ಜಾಗೃತಿಯನ್ನು ನಾವು ಎಲ್ಲ ಕಡೆ ಪ್ರಮುಖವಾದ ಸರ್ಕಲ್ಗಳು, ಪಾರ್ಕ್ಗಳು, ಆ ಎಲ್ಲ ಪ್ರದೇಶದಲ್ಲಿ ಜಾಗೃತಿಯನ್ನು ಮಾಡ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡ್ಗಳು, ಮೆಟ್ರೋ ರೈಲ್ವೆ ಸ್ಟೇಷನ್ಗಳು, ಹೀಗೆ ಜನಸಾಮಾನ್ಯರಿಗೆ ಮತದಾನದ ಅರಿವಿನ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.